ಅನೇಕ ರೀತಿ ಶರಣರು ದಾಸರು ಹೇಳ್ತಾ ಹೇಳ್ತಾನೆ ಬಂದಿದ್ದಾರೆ. ಹಾನಿ ಮಾಡದಿರಿ ಹುಚ್ಚಪ್ಪಗಳಿರ, ಈ ದೇಹ ಅಂತಕ್ಕಂಥದ್ದು ಭಾಳ ಶ್ರೇಷ್ಠ ಕಿಮ್ಮತ್ತಿಂದ ಐತಿ, ಇದನ್ನು ಹಾನಿ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಮತ್ತು ಇದನ್ನ ಎದಕ್ಕೆ ಬಳಸಬೇಕು? ಯಾರು ನಮ್ಮನ್ನು ಎತ್ಕೊಂತಾರೋ ಅದಕ್ಕೋಸ್ಕರ ಇದನ್ನು ಬಳಸಬೇಕು. ಯಾರು ನಮ್ಮನ್ನು ಎತ್ಕೊಂತಾರ? ಭಗವಂತ ನಮ್ಮನ್ನು ಕೈ ಹಿಡಿದು ಕರ್ಕೊಂತಾನಲ್ಲ, ಅದಕ್ಕೆ ಇದು ಪ್ರೀತನಾಗಬೇಕು ಅಂತಕ್ಕಂಥ ಮಾತನ್ನು ಭಗವದ್ಗೀತೆಯೊಳಗೆ ಹೇಳ್ತಾರೆ. ಒಂದು ಹುಡುಗ ಸಾಲಿಗೆ ಹೊಂಟಿದ್ದ. ಸಂಸ್ಕಾರ ಅನ್ನೋದು ಹೇಗೆ ಬರ್ತದೆ ನೋಡಿ, ಶ್ರೇಷ್ಠತೆ ಅನ್ನೋದು. ಒಂದು ಹುಡುಗ ಸಾಲಿಗೆ ಹೊಂಟಿದ್ದ. ಸಾಲಿಗೆ ಹೋಗೋ ಸಂದರ್ಭದೊಳಗೆ ಆ ಊರ ಯಜಮಾನ ಮನೆ ಮುಂದೆ ಕುಂತ್ಕೊಂಡು ಬೆಳಗಿನ ಜಾವ ಪೇಪರ್ ಓದ್ತಾ ಇದ್ದ. ಪೇಪರ್ ಓದುವಂಥ ಸಂದರ್ಭದೊಳಗೆ ಈ ಹುಡುಗ ಏನು ಮಾಡಿದ, ಆ ಸಾವ್ಕಾರನ ಶ್ರೀಮಂತನನ್ನು ನೋಡಿ ನಕ್ಬಿಟ್ಟ. ನಕ್ಕ ಅವನಿಗೆ ಆ ಶ್ರೀಮಂತನಿಗೆ ಸಾವ್ಕಾರನಿಗೆ ಸ್ವಲ್ಪ ಸಿಟ್ಟು ಬಂತು. ಸಿಟ್ಟು ಬಂತು, ಏ ತಯ್ಯತ ಮೊಬೈಲ್ ಅಂತ ಕರೆದವ ಈ ಹುಡುಗನ್ನ. ಯಾಕ್ರಿ ಸರ, ಯಾಕೆ ಯಾಕ್ರಿ ಗೌಡ್ರ ಅಂತ ಕೇಳಿದೆ. ಯಾಕ್ರಿ ಸಾವ್ಕಾರ ಅಂತ ಕೇಳ್ದೆ. ಯಾಕೆ ನೋಡಿ ನನ್ನ ನನ್ನ ನೋಡಿ ಯಾಕೆ ನಕ್ಕಿ ಅಂತ ಕೇಳ್ದೆ ಅವ. ಒಂದು ಏಳೆಂಟು ಹತ್ತು ವರ್ಷದ ಹುಡುಗ ಇರ್ಬೇಕೇನೋ, ಹತ್ತೆರಡು ವರ್ಷದ ಹುಡುಗ ಇರ್ಬೇಕೇನೋ, ಯಾಕೆ ನಾನು ನೋಡಿ ನಕ್ಕಿ ಅಂತ ಕೇಳ್ದೆ. ಇಲ್ಲ, ನೀವು ಏನು ಪೇಪರ್ ಓದಾಕತ್ತೀರಲ್ಲ, ಅಕಸ್ಮಾತಾಗಿ ಇದೇ ಪೇಪರು ಮನೆ ಒಳಗೆ ಕುಂತ್ಕೊಂಡು ಓದಾಕತ್ತು ಸತ್ತಿರ ಅಂತಂದ್ರೆ ನಿಮ್ಮನ್ನ ಹೊರಗೆ ಹೆಂಗೆ ತರ್ತಾರ ಅಂತ ಯೋಚನೆ ಮಾಡಿ ನಕ್ಕಿ ನಾನು ಅಂದವ. ಅಂದ್ರೆ ಸ್ವಲ್ಪ ದಪ್ಪ ಇದ್ದ ಅವ. ಅದಕ್ಕೆ ಅವ ಸಿ ಸಾವ್ಕಾರ ಅಂದ, ಅಲ್ಲಲ್ಲಿ ಇರೋದು ಈಟದಿ ನೀನು, ನಿನ್ನ ಬಾಯಾಗ ಎಂಥ ಮಾತು ಬಂದೈತಿ, ನಿನ್ನ ಇಲ್ಲೇ ಅಲ್ಲಿ ಆಳು ಮಕ್ಕಳು ಹೇಳಿ ಇವನ್ನ ಹುಡುಗನ ಕಟ್ಟಾಕಿದ್ರು. ಅವ್ರಪ್ಪ ಒಬ್ಬರು ಮಟ್ಟ ಇವನ್ನ ಬಿಡಬಾಡ್ರಲಿ ಅಂತ ಹೇಳಿದ್ರು. ಮತ್ತು ಆಳು ಮಕ್ಕಳು ಏನು ಮಾಡ ಹುಡುಗನ ಕಟ್ಟಿ ಹಾಕಿದ್ರು. ಆಳು ಮಕ್ಕಳು ಅವ್ರ ಅಪ್ಪನ ಕರೆ ಕಳಿಸಿದ್ರು. ಆ ಸಾವ್ಕಾರ ಅವ್ರ ಅಪ್ಪನ ಕರೆ ಕಳಿಸಿದ. ಕರೆ ಕಳಿಸಿದಕ್ಕೆ ಅವ್ರ ಅಪ್ಪ ಬಂದ. ಯಾಕ್ರಿ ಸೌ ಕೈ ಕಟ್ಟಿದ ಕೈ ಕೊಟ್ಕೊಂಡು ಸಾವ್ಕಾರನ ಹತ್ರ ಬಂದು ನಿಂತ. ಆ ಸಾವ್ಕಾರನ ಮುಂದೆ ಇವ ಅವರಪ್ಪ ಯಾಕ್ರಿ ನನ್ನ ಮಗನ ಯಾಕೆ ಕಟ್ಟಾಕಿರಿ ಅಂತ ಕೇಳ್ದ. ಇಲ್ಲ ತಮ್ಮ, ನಿನ್ನ ಮಗ ನನ್ನ ನೋಡಿ ಹಿಂಗೆ ನಕ್ಕ ಹಿಂಗೆ ಅಂದ, ಅದಕ್ಕೆ ಅವ್ನು ಸರಿಯಾಗಿ ಒಂದಿಷ್ಟು ಬುದ್ಧಿ ಹೇಳ್ಬೇಕಿಲ್ಲೋ ನೀನು ಅಂತಂದೇವ. ಅವಾಗ ಅವ ಅಂದ, ಅವನ ಮಗನಿಗೆ ಹೇಳ್ತಾನ, ಲೇ ಬುದ್ಧಿ ಗಿದ್ದಿ ಐತಿ ಇಲ್ಲ ನಿನಗೆ, ಸಾವ್ಕಾರಿಗೆ ಹಂಗೆ ಅಂತಾರನ, ಮನ್ಯಾಗ ಆಳು ಹೋಳು ಕಾಳು ಎದಕ್ಕೆ ಇಟ್ರ ಅಂತ ಮಾಡಿ ಸತ್ರ ಕಚ ಕಚ ಕಡ್ದು ಎಡಿಗ್ಯಾಗ ತುಂಬ ಮುಂದವ್ರಿಗೆ ಹಾಕ್ತಾರ, ನೀನು ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡ್ತೀಯ ಅಂದವ. ಸಂಸ್ಕಾರ ಅನ್ನೋದು ಎಲ್ಲಿ ಎಲ್ಲಿ ಇರ್ತದ ನೋಡು. ಅವ ಅಂದ, ಇವ ಹಿಂಗದನ ಅಂತಂದ್ರೆ ಇವನು ಇವನು ಕಟ್ಟಾಕ್ರಿ ಅಂದವ. ಯಾರು? ಆ ಸಾವ್ಕಾರ. ಇವು ಈ ಮಗನ ಕಟ್ಟಾಕ್ರಿ, ಇವರು ಇವ್ರ ಅಪ್ಪನ ಕರ್ಕೊಂಬರ್ರಿ, ಮುತ್ಯನ ಕರ್ಕೊಂಬರ್ರಿ ಅಂದ.
ಅವನಿಗೆ ಸಾವ್ಕಾರಿಗೆ ಆಶ್ಚರ್ಯ, ಯಾವ ಏನು ಹೇಳ್ತಾನಂತ ಕೇಳಾಕ ಬಂದ. ಬಡ ಬಡ ಅವರ ಮುತ್ಯನ ಕರೆಸಿದ್ರು, ಇವರಿಬ್ಬರು ಕಟ್ಟಾಕಿದ್ರು, ಮಗನ್ನ ತಂದೆನೂ ಕೂಡ ಕಟ್ಟಾಕಿದ್ರು. ಕಟ್ಟಾಕಿ ಬಂದ್ರ ಪಾಪ ವಯಸ್ಸಾಗಿತ್ತು ಮುದುಕನಿಗೆ. ಯಾಕ್ರಿ ಸಾವ್ಕಾರ ನಮ್ಮ ಮಗನ್ನ ನನ್ನ ಮೊಮ್ಮಗನ ಯಾಕೆ ಕಟ್ಟಾಕಿರಿ ಅಂತಂದ. ಇಲ್ಲಪ್ಪ ಇವ ಹಿಂಗಂದ ಇವ ಹಿಂಗಂದ, ಸ್ವಲ್ಪ ನಾನು ಇದ್ದವದೇನಿ ಅನುಕೂಲ ಅದೇನಿ, ನೋಡ್ಯಾರ ಒಟ್ಟು ಇದನ್ನ ಮಾಡ್ಬೇಕಿಲ್ಲ ಮಾತಾಡ್ಬೇಕಿಲ್ಲ, ಏನಪ್ಪ ಕಲಸಿ ಹಿಂಗೆ ಕಲಿಸಿನಪ್ಪ ನೀನು ಅಂತಂದಾಗ ಅವ ಏನು ಮಾಡಿದ, ಮೊಮ್ಮಗಗ ಮಗಗ ಈ ದಿ ಬುದ್ಧಿಗೆ ದೇತಿನಲ್ಲಿ ಸಾವ್ಕಾರ ಅದಾರ ಅವರು, ಊರಾಗ ದೊಡ್ಡ ಸಾವ್ಕಾರ ಅದಾರ, ನಾಳೆ ಅವ ಸತ್ರ ಮನೆಗೆ ಬೆಂಕಿ ಹಚ್ತಾರೆ, ನೀವ್ ಯಾಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಡ್ರಿ ಅಂದ್ರಂತ. ಅಂದ್ರ ನಾವು ನಮ್ಮ ಮಕ್ಕಳಿಗೆ ಏನನ್ನ ಕಲಿಸ್ತೇವೆ ಅದು ಜಾರಿಗೆ ಬರ್ತದ. ನಮ್ಮ ಮಕ್ಕಳು ಇವತ್ತು ಶ್ರೇಷ್ಠರಾಗಿದ್ದಾರೆ ಅಂತಂದ್ರೆ ಅದಕ್ಕೆ ನಾವೇ ಕಾರಣೀಭೂತರು. ನಮ್ಮ ಮಕ್ಕಳು ಇವತ್ತು ಏನಾದ್ರು ದಾರಿ ತಪ್ಪಾಕತ್ಯಾರಪ್ಪ ಅಂತಂದ್ರೆ ಅದಕ್ಕೆ ನಾವೇ ಕಾರಣೀಭೂತರು. ಅದಕ್ಕೆ ಯದ್ಯದಾಚರತಿ ಶ್ರೇಷ್ಠ ತತ್ತದ್ದೇವೇ ತರೋ ಜನಃ. ಶ್ರೇಷ್ಠವಾಗಿರ್ತಕ್ಕಂತಹ ವ್ಯಕ್ತಿಗಳು ಒಂದು ಮಾತನ್ನು ಹೇಳಿದ್ರೆ ಪ್ರಮಾಣ ಆಗ್ತದ, ಅದನ್ನು ಎಲ್ಲರೂ ಆಚರಣೆ ಮಾಡ್ತಾರ, ಅದನ್ನು ಎಲ್ಲರೂ ಏನು ಮಾಡ್ತಾರ, ರೂಢಿ ಒಳಗೆ ಆಚರಿಸ್ಕೊಂತಾರ. ಅದಕ್ಕೆ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಂಗಳವರು ಏನು ನುಡಿದ್ರು ಅದನ್ನು ನಡೆದ್ರು, ಏನು ನಡೆದ್ರು ಅದನ್ನು ನುಡಿದ್ರು. ಸಿದ್ದೇಶ್ವರ ಅಪ್ಪಗಳನ್ನು ನಾವು ಇವತ್ತು ಇಟ್ಟು ಪೂಜೆ ಮಾಡಕತ್ತೇವಂತಂದ್ರೆ ಅವರಲ್ಲಿ ಅವರಲ್ಲಿರ್ತಕ್ಕಂತಹ ಶ್ರೇಷ್ಠ ಗುಣಗಳು ಅವರನ್ನು ಇವತ್ತು ದೇವರನ್ನಾಗಿ ಮಾಡ್ತು. ನಡೆದಾಡುವ ದೇವರು ನಡೆದಾಡುವ ದೇವರು ಅಂತೇಳಿದೇನು ಸುಮ್ಮನೆ ನಾವು ಮಾತಾಡಿಲ್ಲ. ಎಂಬತ್ತ್ಮೂರು ಎಂಬತ್ತೆರಡು ಎಂಬತ್ತೊಂದು ಎಂಬತ್ತೆರಡು ವರ್ಷಗಳ ಕಾಲ ತಪೋ ತಪೋಬಲದಿಂದ ನಡೆದಾಡುವ ದೇವರಾದರೂ ವಿನಃ ಅವರು ನಿನ್ನೆ ಮೊನ್ನೆ ನಡೆದಾಡುವ ದೇವರಲ್ಲ. ಮತ್ತು ಅಂತಹ ನಡೆದಾಡುವ ದೇವರಿಗೆ ಜನ್ಮವನ್ನು ಕೊಟ್ಟಿರ್ತಕ್ಕಂತಹ ತಾಯಿ ಅಂತಾಕಿರಬೇಕು, ತಂದೆ ಅಂತಾಕಿರಬೇಕು. ಸಿದ್ದೇಶ್ವರಪ್ಪಂಗಳವರು ಎರಡು ನೂರು ಎಕರೆ ಜಮೀನ್ದಾರರವರು, ಒಬ್ಬರ ಮಗ. ಎಷ್ಟು? ಒಬ್ಬರ ಮಗ ಎರಡು ನೂರು ಎಕರೆ ಜಮೀನು. ಇಬ್ರು ಇರ್ಬೇಕೇನೋ, ಇಬ್ರು ಇರ್ಬೇಕು. ಎರಡು ನೂರು ಎಕರೆ ಜಮೀನು ಏನೂ ಬೇಡ, ಶ್ರೇಷ್ಠ ಗುರುವಿನನ್ನು ಹುಡ್ಕೊಂಡು ಶ್ರೇಷ್ಠ ಗುರುಗಳಾದ್ರಲ್ಲ, ಅದಕ್ಕಿಂತ ಹೆಚ್ಚಿಂದ ಏನು ಇನ್ನೇನದ? ಇವತ್ತು ಅಪ್ಪಂಗಳವ್ರು ಹೇಳಿದ್ರು, ಭಾಳ ಮಾರ್ಮಿಕವಾಗಿ ಹೇಳಿದರು, ನನ್ನ ದೇಹವನ್ನು ಚಿತೆಗೆ ಹಾಕ್ರಿ ಅಂತ ಹೇಳಿದ್ರು. ಯಾಕೆ ಹೇಳಿದ್ರು ಗೊತ್ತೇನು? ಯಾಕೆ ಹೇಳಿದ್ರು ಅಂತಂದ್ರೆ, ಹಿಂದೆ ಸಾಕಷ್ಟು ಶರಣರು ಸಂತರು ಎಲ್ಲೂ ಸಹ ತಮ್ಮ ಕುರುವನ್ನು ಬಿಟ್ಟು ಹೋಗಿಲ್ಲ, ಎಲ್ಲೂ ತಮ್ಮ ಕುರುವನ್ನು ಬಿಟ್ಟು ಹೋಗಿಲ್ಲ, ಗದಿಗೆ ಮಾಡಿಸಿಲ್ಲ, ಮತ್ತೊಂದು ಮಾಡಿಸಿಲ್ಲ, ಏನೂ ಮಾಡಿಸಿಲ್ಲ. ಅವರು ಹೇಳಿ ಹೋಗಿರ್ತಕ್ಕಂಥ ಮಾತುಗಳು, ಅವರು ಹೇಳಿ ಹೋಗಿರ್ತಕ್ಕಂಥ ವಚನಗಳು ಇವತ್ತು ಇವತ್ತು ಈ ಜಗತ್ತನ್ನು ಆಳ್ತಾ ಇದ್ದವು. ಒಂದು ವೇಳೆ ನಾನೇನಾದರೂ ಉಳಿಬೇಕಾಗಿತ್ತಂತಂದ್ರೆ ನನ್ನ ಮಾತುಗಳು ಉಳಿಲಿ, ನನ್ನ ವಚನಗಳು ಉಳಿಲಿ ಅಂತ ಹೇಳಿದ್ರಲ್ಲ, ಇದು ಶ್ರೇಷ್ಠತೆ ಅಲ್ಲ ಏನು?
ಇದು ಒಳ್ಳೆಯ ಗುಣ ಅನ್ನಲ್ವೇನು? ಇದಕ್ಕಿಂತ ಒಳ್ಳೆಯ ಗುಣ, ಇದಕ್ಕಿಂತ ಶ್ರೇಷ್ಠ ಗುಣ ಇನ್ನೆಲ್ಲಿ ಸಿಗ್ತದೆ ನಮಗೆ? ಶ್ರೇಷ್ಠತೆ ಅನ್ನೋದು ನಾವು ಹಾಕೊಳ್ಳೋ ಬಟ್ಟೆಯಿಂದ ಬರುವಂಥದ್ದಲ್ಲ, ನಾವು ಮೈ ಮೇಲೆ ತೊಡುವಂತಹ ಬಂಗಾರ ಒಡವೆಗಳಿಂದ ಬರುವಂಥದ್ದಲ್ಲ, ನಾವು ಕಟ್ಟುವ ಮನೆಯಿಂದ ಬರುವಂಥದ್ದಲ್ಲ, ನಾವು ಆ ಏನು ಬ್ಯಾಂಕ್ನಲ್ಲಿಡುವಂತಹ ರೊಕ್ಕದಿಂದ ಬರುವಂಥದ್ದಲ್ಲ. ಶ್ರೇಷ್ಠತೆ ಅನ್ನುವುದು ನಡೆಯಿಂದ ಬರುವಂಥದ್ದು, ನುಡಿಯಿಂದ ಬರುವಂಥದ್ದು, ಆಚರಣೆಯಿಂದ ಬರುವಂಥದ್ದು. ಒಂದು ಸಲ ನಾರದ ಮಹರ್ಷಿಗಳು ವಾಲ್ಮೀಕಿ ಮಹರ್ಷಿಗಳ ಹತ್ರ ಬಂದರು. ವಾಲ್ಮೀಕಿ ಮಹರ್ಷಿಗಳ ಹತ್ರ ಬಂದಂಥ ಸಂದರ್ಭದೊಳಗೆ ವಾಲ್ಮೀಕಿ ಮಹರ್ಷಿಗಳು ಕೇಳ್ತಾರೆ, ವಾಲ್ಮೀಕಿ ಮಹರ್ಷಿಗಳು ನಾರದ ಮಹರ್ಷಿಗಳನ್ನ ಕೇಳ್ತಾರ, ಈ ಲೋಕದೊಳಗೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಗುಣಗಳು ಯಾರಲ್ಲಿ ಅದಾವಂತ ಅದಾವು ಅವರನ್ನು ನನಗೆ ಅವ್ರ ಬಗ್ಗೆ ನನಗೆ ಹೇಳು ಅಂತ ಕೇಳ್ತಾರೆ. ಯಾರನ್ನು ಯಾರು ಕೇಳಿದ್ರಿ? ಅದ್ರಿ ಇಲ್ಲ ಇಲ್ಲ. ಯಾರನ್ನ ಯಾರು ಕೇಳಿದರು? ವಾಲ್ಮೀಕಿ ಮಹರ್ಷಿಗಳು ನಾರದ ಮಹರ್ಷಿಗಳನ್ನ ಕೇಳಿದರು. ಈ ಲೋಕದೊಳಗ, ಈ ಭೂಮಂಡಲದೊಳಗ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಗುಣಗಳು ಯಾರೆಲ್ಲದವೋ ಅಂತಹ ವ್ಯಕ್ತಿಯ ಬಗ್ಗೆ ನನಗೆ ಹೇಳ್ರಿ ಅಂತ ಕೇಳಿದಾಗ ನಾರದ ಮಹರ್ಷಿಗಳು ಹೇಳ್ತಾರ, ಹದಿನಾರು ಗುಣಗಳಿರ್ತಕ್ಕಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ ಅದನ, ಅವ ಸೂರ್ಯವಂಶದ ಕುಲತಿಲಕ, ಇಕ್ಷ್ವಾಕು ವಂಶದ ಕುಲತಿಲಕ, ದಶರಥ ಮಹಾರಾಜ ಮತ್ತು ಕೌಶಲ್ಯ ಶ್ರೇಷ್ಠ ಮೊದಲನೆಯ ಪುತ್ರನಾಗಿರ್ತಕ್ಕಂತಹ ರಾಮನಲ್ಲಿ ಹದಿನಾರು ಗುಣಗಳದಾವ ಅಂತ ಹೇಳ್ದ. ಮತ್ತು ಹದಿನಾರು ಗುಣಗಳು ಯಾವ ಬೇಕಲ್ಲ, ಹದಿನಾರು ಗುಣಗಳು ಬೇಕಲ್ಲ. ಆ ಹದಿನಾರು ಗುಣಗಳಲ್ಲಿ ನಮ್ಮಲ್ಲಿ ಯಾವ್ಯಾವ ಒಂದು ಒಂದು ಒಂದರ ಇರಬೇಕಲ್ಲ ನಮ್ಮ ಹತ್ರ. ಜಿತಕ್ರೋಧನು, ಕ್ರೋಧವನ್ನು ಗೆದ್ದವನು, ಮನೋನಿಗ್ರಹವನು, ಮನಸ್ಸನ್ನು ನಿಗ್ರಹ ಮಾಡಿದವನು, ಕರುಣಾ ಗುಣವುಳ್ಳವನು, ಕರುಣೆಯನ್ನು ಸದಾವಕಾಲ ಕಾಯ್ಕೊಂಡಿರುವವನು, ದಯಾಗುಣ ಸಂಪನ್ನನು. ಏನು ಯುದ್ಧದೊಳಗ ಶಸ್ತ್ರ ಶತ್ರುಗಳು ನಿಶಸ್ತ್ರಗಳಾದಂಥ ಸಂದರ್ಭದಲ್ಲಿ ಅಲ್ಲಿ ದಯಾ ತೋರಿಸುವವನು, ಕ್ಷಮಾಗುಣವುಳ್ಳವನು, ಮತ್ತು ಅಜಾನಬಾಹು. ಏನೆಲ್ಲ ವರ್ಣನೆಗಳನ್ನು ಮಾಡಿದರ, ಏನೆಲ್ಲ ಒಳ್ಳೆಯ ಗುಣಗಳು ಒಂದು ಕಡೆ ಹಾಕಿದ್ರ, ಏನೆಲ್ಲ ಒಳ್ಳೆಯ ಗುಣಗಳನ್ನು ಒಂದು ಕಡೆ ಸೇರಿಸಿದ್ರೆ ಎಷ್ಟು ಪ್ರಮಾಣದ ಒಂದು ತೂಕ ಆಗ್ತದೋ ಆ ಎಲ್ಲ ಗುಣಗಳು ರಾಮನಾಗ್ತಾನಂತ. ಆ ಎಲ್ಲ ರಾಮನ ಗುಣಗಳು ಏನಾಗ್ತಾವೋ ಈ ಈ ಜಗತ್ತಿಗೆ ಒಂದು ಮಾರ್ಗದರ್ಶಕ. ಅಂತಹ ಶ್ರೇಷ್ಠ ವ್ಯಕ್ತಿಗಳು, ಅಂತಹ ಶ್ರೇಷ್ಠ ವ್ಯಕ್ತಿಗಳನ್ನು ನಾವು ನೋಡ್ತೇವೆ. ಒಂದು ಸಲ ರಾಮ ಏನು ವನವಾಸಕ್ಕೆ ಹೋಗ್ತಾನೆ, ದಂಡಕಾರಣ್ಯಕ್ಕೆ ಹೋಗ್ತಾನೆ. ಹೋದಂಥ ಸಂದರ್ಭದೊಳಗೆ ಅವನಲ್ಲಿ ಪ್ರೇಮ ಹೇಗಿತ್ತು ಅಂತೇಳಿ, ಪ್ರೇಮ ಹೇಗಿತ್ತು ಅಂತೇಳಿ ಕೌಶಲ್ಯ, ಕೈಕೆ ಮತ್ತು ಸುಮಿತ್ರೆ, ಭರತ, ಶತ್ರುಘ್ನ ಇವರು ಓಸರು ಸೇರ್ಕೊಂಡು ಎಲ್ಲ ಸೇರಿಕೊಂಡು ಅವರಿರೋ ಜಾಗಕ್ಕೆ ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಆ ಆ ರಾಮ ಏನು ಮಾಡ್ತಾನ, ಮೊದಲಿಗೆ ಯಾರನ್ನು ಮಾತಾಡಿಸ್ಬೇಕು? ಕೌಶಲ್ಯನ ಮಾತಾಡಿಸ್ಲಿಲ್ಲ, ತನ್ನ ತಾಯಿಯನ್ನು ಮಾತಾಡಿಸ್ಲಿಲ್ಲ ಅವ, ಮತ್ತು ಸುಮಿತ್ರನನ್ನು ಮಾತಾಡಿಸ್ಲಿಲ್ಲ, ಮತ್ತೆ ಯಾರನ್ನು ಮಾತಾಡಿಸಿದ? ಕೈಕೆಯನ್ನು ಮಾತಾಡಿಸಿದ. ಕೈಕೆಯ ಕುತಂತ್ರದಿಂದ ರಾಮ ವನವಾಸಕ್ಕೆ ಹೋಗಬೇಕಾಯ್ತು. ಆದರೆ ರಾಮನಲ್ಲಿ ಒಂದು ಕಿಂಚಿತ್ತೂ ಸಹ ಕೋಪ ಬರಲಿಲ್ಲ, ಲವಲೇಶನೂ ಸಹ ಕೋಪ ಬರಲಿಲ್ಲ. ನೇರವಾಗಿ ಆ ಯಾರು ಕೈಕೆಯನ್ನು ಮಾತನಾಡಿಸಿದ, ಕೈಕೆಯ ಕ್ಷೇಮವನ್ನು ವಿಚಾರಿಸಿದ, ಆರೋಗ್ಯವನ್ನು ವಿಚಾರಿಸಿದ. ಮತ್ತು ಭರತನಿಗೆ ಹೇಳಿದ, ಭರತ, ತಾಯಿಯನ್ನು ಕೈಕೆಯನ್ನು ಬಹಳಷ್ಟು ನೀನು ಜೋಪಾನ ಮಾಡಬೇಕು, ಅದು ನಿನ್ನ ಧರ್ಮ, ನಿನ್ನ ಧರ್ಮ, ನಿನ್ನ ಕಾರ್ಯ ಅದು. ಅದಕ್ಕೆ ಯಾಕ ಅವ ಪ್ರೇಮ ಗುಣವನ್ನು ಉಳಿದ, ದಯಾಗುಣವನ್ನು ಉಳ್ಳವನಾಗಿದ್ದಂತಂದ್ರೆ, ಶತ್ರುಗಳಲ್ಲೂ ಸಹ ಪ್ರೇಮವನ್ನು ಕಾಣುವಂಥ ಒಬ್ಬ ಶ್ರೇಷ್ಠ ವ್ಯಕ್ತಿ ಯಾರಾದ್ರಿಂದ ಅದು ರಾಮ ಆಗ್ತಾನೆ. ಶತ್ರುಗಳಲ್ಲೂ ಸಹ ಅವನಲ್ಲಿ ದಯಾಗುಣ, ಅವನಲ್ಲಿ ಪ್ರೇಮ ಗುಣವನ್ನು ಕಾಣುವಂತಹ ಒಬ್ಬ ಯಾವ್ದಾದ್ರು ಒಬ್ಬ ವ್ಯಕ್ತಿ ಇದ್ರೆ ರಾಮನಾಗ್ತಾನ. ಅಂತಹ ಶ್ರೇಷ್ಠ ಗುಣಗಳನ್ನು ಅವನು ಸುಮ್ಮನೆ ಬಂದಿಲ್ಲ ಅವ. ರಾಮ ಶಿವ ಮತ್ತು ನಾರಾಯಣನ ಅವತಾರದು ರಾಮ. ಅಂತಹ ಒಬ್ಬರ ಇಬ್ಬರು ನೋಡ್ಕೊಂತ ಹೋದ್ರೆ ಭಾಳಷ್ಟು ಮಂದಿ ಇದಾರೆ. ಸತ್ಯ ಹರಿಶ್ಚಂದ್ರ ಸುಮ್ಮನ ಅವನು ಶ್ರೇಷ್ಠನಾಗಬೇಕಾದ್ರೆ ಸಾಧ್ಯ, ಅದು ಸುಮ್ಮನೆ ಸಾಧ್ಯ ಇಲ್ಲ. ಅದಕ್ಕೆ ಸುರಪ ಸಭೆಯಲ್ಲಿ ಗಾದಿಸುತ್ತ ವಸಿಷ್ಠಂಗೆ ಸ್ಪರ್ಧೆ, ಡಿ ವಿ ಜಿ ಒಂದು ಹೇಳ್ತಾರೆ, ಸುರಪ ಸಭೆಯಲ್ಲಿ ಗಾದಿಸ ಗಾದಿಸುತ್ತ ವಸಿಷ್ಠಂಗೆ ಸ್ಪರ್ಧೆ, ದರೆಯೋಳ್ ಅದರಿಂದ ಹರಿಶ್ಚಂದ್ರಂಗೆ ತಪನೆ, ದರೆಯೋಳ್ ಅದರಿಂದ ಹರಿಶ್ಚಂದ್ರಂಗೆ ತಪನೆ, ಬರುವುದಿಂದೆತ್ತೆತ್ತನ ಪ್ರಾರಬ್ಧ ಕರ್ಮವದು ಕರ್ಮಗತಿ ಮಂಕುತಿಮ್ಮ ಅಂತ ಹೇಳ್ತಾರೆ. ವಿಶ್ವಾಮಿತ್ರನಿಗೂ ವಶಿಷ್ಠನಿಗೆ ಸುರಪ ಸಭೆಯಲ್ಲಿ ಗದ್ದಲ ಆಯಿತು, ಜಗಳ ಆಯಿತು. ಯಾರು ಈ ಲೋಕದೊಳಗೆ ಸತ್ಯದಿಂದ ನಡೆಯುವಂಥವ್ರು ಯಾರದಾರ ಅಂತೇಳಿ ಪ್ರಶ್ನೆ ಮಾಡಿದಾಗ, ಯಾರನ್ನ ವಿಶ್ವಾಮಿತ್ರರು ವಶಿಷ್ಠ ಮಹರ್ಷಿಗಳನ್ನು ಪ್ರಶ್ನೆ ಮಾಡಿದಾಗ, ವಶಿಷ್ಠ ಮಹರ್ಷಿಗಳ ಶಿಷ್ಯರಾಗಿರ್ತಕ್ಕಂಥ ಹರಿಶ್ಚಂದ್ರನನ್ನು ಈ ಲೋಕದೊಳಗೆ ಒಬ್ಬ ಸತ್ಯ ಸತ್ಯವನ್ನು ಸದಾಕಾಲ ಆಚರಣೆಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅದನ. ಆ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಸೂರ್ಯವಂಶದ ಕುಲತಿಲಕನಾಗಿರ್ತಕ್ಕಂತಹ ಸತ್ಯ ಹರಿಶ್ಚಂದ್ರನಿದಾನ. ಅವನ ಅವನೇ ನನ್ನ ಶಿಷ್ಯ, ಅವನು ಸತ್ಯವನ್ನು ಆಚರಣೆ ಮಾಡ್ತಾನೆ, ಪ್ರತಿನಿತ್ಯನ ಸತ್ಯವನ್ನು ಆಚರಣೆ ಮಾಡ್ತಾನ. ಹಾಗಾದ್ರೆ ಅವನನ್ನು ಪರೀಕ್ಷೆ ಮಾಡಕ್ಕೆ ಬರ್ತಾನ ವಿಶ್ವಾಮಿತ್ರ. ಅದೆಲ್ಲ ಗೊತ್ತದ ಕತೆ ನಿಮ್ಗೆ. ಅವರಿಬ್ಬರು ಜಗಳಕ್ಕೆ ಬಲಿಯಾಗಿದ್ದ್ಯಾರು? ಹರಿಶ್ಚಂದ್ರ. ಅಂದ್ರೆ ಬರುವುದಿಂದೆತ್ತೆತ್ತನ ಪ್ರಾರಬ್ಧ ಕರ್ಮವದು, ಯಾರೋ ಮಾಡಿದ ತಪ್ಪಿಗೆ ಯಾರೋ ಅನುಭವಿಸ್ಬೇಕಾಗ್ತದ. ಅಂದ್ರೆ ಹರಿಶ್ಚಂದ್ರನನ್ನು ಬಿಡಲಿಲ್ಲ, ರಾಮನನ್ನು ಬಿಡಲಿಲ್ಲ, ನಳನನ್ನು ಬಿಡಲಿಲ್ಲ, ಒಬ್ಬ ಒಳ್ಳೊಳ್ಳೆ ಶ್ರೇಷ್ಠ ವ್ಯಕ್ತಿಗಳನ್ನು ಸಹ ಈ ಜಗತ್ತು ಬಿಡಲಿಲ್ಲ, ಕರ್ಮ ಬಿಡಲಿಲ್ಲ. ಆ ಕರ್ಮಕ್ಕೆ ಬಲಿಯಾಗಿ ಬಲಿಯಾದರು. ಆದ್ರೆ ಶ್ರೇಷ್ಠತೆಯನ್ನು ಅಥವಾ ಧರ್ಮವನ್ನು ಅಥವಾ ಸತ್ಯವನ್ನು ಬಿಡದೇ ಅವರೇನಾದರೂ ಪಾರಮಾರ್ಥವನ್ನು ಹೊಂದಿದರು, ಮೋಕ್ಷವನ್ನು ಹೊಂದಿದರು. ಅದಕ್ಕೆ ಈ ಕಾಯನೂ ಸಹ, ಈ ದೇಹವೂ ಸಹ ಎಲ್ಲಿಂದ ಬಂದದಪ್ಪ ಅಂತಂದ್ರೆ ಭಗವಂತನಿಂದ ಬಂದದ. ತಂದೆ ತಾಯಿಗಳು ಕಾರಣೀಭೂತರು ಇರಬಹುದಿಲ್ಲ ಅಂತ ಹೇಳಲ್ಲ ನಾನು, ಅವರಿಂದನೇ ನಾವು ಈ ಭೂಮಿಗೆ ಬಂದೇವೆ. ಆದ್ರೆ ಈ ಕಾಯ, ಈ ಕಾರ್ಯ ಏನು ತಂದೆ ತಾಯಿಗಳಿಂದ ಕಾರಣೀಭೂತರಾಗಿರ್ತಕ್ಕಂಥ ಈ ದೇಹ ಶ್ರೇಷ್ಠತೆಯನ್ನು ಪಡಿಬೇಕಾದ್ರೆ ಎದರಿಂದ ಸಾಧ್ಯ ಅಂತಂದ್ರೆ ಅದು ಗುರುಮುಖೇನ ಸಾಧ್ಯ. ಅದು ಇಂತಹ ಒಂದು ಏನು ಸತ್ಸಂಗದ ಮುಖಾಂತರ ಸಾಧ್ಯ ಆಗ್ತದೆ. ಒಳ್ಳೆಯ ಮಾತುಗಳನ್ನು ಕೇಳೋದ್ರಿಂದ ಕರ್ಣಗಳು, ಕಿವಿಗಳು, ಬಾಯಿ, ನಾಲಿಗೆ, ಈ ದೇಹ ಪರಿಶುದ್ಧ ಆಗ್ತದೆ. ಪರಿಶುದ್ಧ ಆದಂಥ ಸಂದರ್ಭದೊಳಗೆ ಅಂತಃಕರಣ ಏನಾಗ್ತದೆ, ಅಂತಃಕರಣ ಅಂತ ಅಂತಃಕರಣದಲ್ಲಿ ಇರ್ತಕ್ಕಂತಹ ದೋಷಾದಿಗಳು ನಿವಾರಣೆ ಆದಾಗ ವಾಸನಾಕ್ಷಯ ಮೋಕ್ಷ ಮಂಕುತಿಮ್ಮ. ನಮ್ಮಲ್ಲಿರ್ತಕ್ಕಂತಹ ದೋಷಾದಿಗಳು ಹೋದಾಗ ನಾವೇನು ಭಗವಂತನನ್ನು ಹೋಗಿ ಹುಡುಕುವಂತ ಹೋಗುವ ಅವಶ್ಯಕತೆ ಇಲ್ಲ. ಭಗವಂತ ಬಂದು ನಮ್ಮ ನಮ್ಮ ಹೃದಯದೊಳಗೆ, ನಮ್ಮ ಮನಸ್ಸೊಳಗೆ ಬಂದು ನೆಲೆಗೊಳ್ತಾನ. ಅಂತಹ ಶ್ರೇಷ್ಠವಾದಂಥ ಕಾರ್ಯವನ್ನು ನಾವು ಮಾಡಿದ್ದೇ ಆಯಿತು ಅಂತಂದ್ರೆ ನಮ್ಮ ಬಾ ನಮ್ಮ ಜೀವನ, ನಮ್ಮ ನಮ್ಮ ಬದುಕು ಸುಂದರ ಆಗ್ತದೆ ಅಂತಕ್ಕಂತಹ ಮಾತನ್ನು ಹೇಳ್ತಾ ಈ ಎರಡು ಮಾತುಗಳನ್ನು ಶ್ರೀ ಗುರುಚರಣಕ್ಕೆ ಅರ್ಪಿಸ್ತಾ, ಜಯಮಂಗಲಂ ಜಯ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.